ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಇವತ್ತಿನ ನೋಡಿಗೆ ಸ್ವಾಗತ ಸುಸ್ವಾಗತ. ಭಾಳ ದಿನಗಳ ಮೇಲೆ ನಿಮ್ಮನ್ನು ಮೀಟ್ ಆಗ್ತಾ ಇದ್ದೇನೆ. ಈಗ ನಮ್ಮೂರ ಪಕ್ಕದಲ್ಲಿ ಒಂದು ಬೈಲದ್ಗೇರಿ ಅಂತ ಒಂದು ಗ್ರಾಮ ಇದೆ. ಅಲ್ಲಿ ನಿನ್ನೆ ಯಥೇಚ್ಛವಾಗಿ ಮಳೆ ಆಗಿರ್ತಕ್ಕ ಕಾರಣ ಒಂದು ಸುಂದರವಾದ ಜಲಪಾತ ಸೃಷ್ಟಿಯಾಗಿದೆ. ಅದನ್ನು ನಿಮ್ಮನ್ನು ತೋರ್ಸಕ್ಕಂತ ಬಂದಿದ್ದೀನಿ. ನೀವು ಮುಂದೆ ವಿಡಿಯೋದಲ್ಲಿ ನೋಡ್ತಾ ಹೋಗ್ಬೋದು. ಇಲ್ಲಿ ರಾತ್ರಿ ಧಾರಾಕಾರವಾದ ಮಳೆ ಆಗಿದೆ, ಅದಕ್ಕೋಸ್ಕರ ಇಲ್ಲಿ ಒಂದು ಮಿನಿ ಜಲಪಾತ ಸೃಷ್ಟಿಯಾಗಿದೆ. ಅದನ್ನ ನೋಡುತ್ತೀವಿ, ನಿಮಗೆ ತೋರಿಸ್ತಾ ಹೋಗ್ತೇನೆ. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ like ಮಾಡಿ, ಶೇರ್ ಮಾಡಿ, subscribe ಮಾಡಿ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಪೂರ್ತಿ ಬೈಲದಗೇರಿ ಗ್ರಾಮ. ಈ ಹಿಂದೆ ನೀರು ಬರುತ್ತಲ್ಲ, ಇಲ್ಲಿಂದ ಇಲ್ಲಿ ಕಾಣ್ತಾ ಇದೆಯಲ್ಲ ನಿಮಗೆ ಕೆರೆಗೆ ಸಂಪರ್ಕ ಇದೆ. ಈ ನೀರಿಂದನೇ ಈ ಕೆರೆ ತುಂಬಿದೆ. ನಿನ್ನೆ ರಾತ್ರಿ ಧಾರಾಕಾರವಾಗಿ ಮಳೆ ಬಂದಿದ್ದ ಕಾರಣ ಬಹಳ ನೀರು ಬಂದಿದೆ. ಮುಂದೆ ನೋಡ್ತಾ ಬನ್ನಿ, ಇಲ್ಲಿ ಒಂದು ಜಲಪಾತನೇ ಸೃಷ್ಟಿಯಾಗಿದೆ. ಇಲ್ಲಿ ನಿಮಗೆ ಸೌಂಡ್ ಕೇಳಿಸ್ತಾ ಇರ್ಬೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ. ಇದು ಕೆಳಗಡೆಯಿಂದ ನೋಡಿ, ಇಲ್ಲಿ ಗುಡ್ಡ ಇದೆ ಅಲ್ಲ, ಎಷ್ಟು ಧಾರಾಕಾರವಾಗಿ ಹರಿತಾ ಇದೆ ನೀರು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಪೂರ್ತಿ ಇದು ಇಲ್ಲಿ ಕಾಣ್ತಾ ಇದು ಪೂರ್ತಿ ಗುಡ್ಡ ಇದು. ಇಲ್ಲಿ ಭಾರಿ ಮಳೆ ಆದ ಕಾರಣ ಒಂದು ನಿನ್ನೆ ರಾತ್ರಿ ನಿನ್ನೆ ರಾತ್ರಿ ಎಲ್ಲ ಮಳೆ ಆಗಿರೋ ಕಾರಣ ಇದರಿಂದ ನನ್ನ ಹಿಂದೆ ಕಾಣ್ತಾ ಇದೆಯಲ್ಲ ಇದೆಲ್ಲ ನೋಡಿ, ಇಲ್ಲಿ ನಿಮಗೆ ಪೂರ್ತಿ ತೋರಿಸ್ತಾ ಹೋಗ್ತೇನೆ. ಇಲ್ಲಿ ಇದನ್ನು ಕೆಳಗಡೆ ಮುಂದೆ ನೋಡಿ, ಇಲ್ಲಿ ಗಿಡ ಗಂಟೆ ಸಮೀಪ ಎಲ್ಲ ಇದೆ ನೀರು. ನೋಡಿ ಯಾವ ತರ ಇದೆ, ಚೆನ್ನಾಗಿದೆ ಅಲ್ವಾ? ವಾವ್, ಸ್ಟಾರ್ಟ್ ಆಗಿ ಇಲ್ಲಿ ನೋಡಿ, ನಿಮ್ಗೆ ಕಾಣ್ತಾ ಇರ್ಬೋದು, ಈ ತರ ಸೃಷ್ಟಿಯಾಗಿದೆ. ಇದು ಗುಡ್ಡದ ಮೇಲೆ ಇದೆಲ್ಲ ಆಗಿರೋದು. ನೋಡ್ರಿ, ಪ್ರಕೃತಿ ಸೌಂದರ್ಯ ಎಷ್ಟು ಚೆನ್ನಾಗಿದೆ. ಈ ಗುಡ್ಡ ಇರೋದೊಂದು ಮಜಾ. ನಿಮಗೆ ಇನ್ನೊಂದು ಸರ್ಪ್ರೈಸ್ ನೋಡಿ ನನ್ನಿಂದೆ. ಇದು ಒಂದು ರಾತ್ರಿ ಮಳೆ ಆಗಿರೋ ಕಾರಣ ಸೃಷ್ಟಿಯಾಗಿರ್ತಕ್ಕಂಥ ಜಲಪಾತ ಇದು. ಆ ಗುಡ್ಡ ಏರಿ ಏರಿ ಸಾಕಾಯ್ತು. ಇದು ಒಂಥರ ನಮ್ಮೂರ dudh Sagar ಅಂತ ಹೇಳ್ಬೋದು ನೋಡಿ. ಇದು ಆಕ್ಚುಲಿ ಹಿಂದೆ ಒಂದು ಕೆರೆ ಇದೆ, ಅಲ್ಲಿಂದ ಆ ರಾತ್ರಿ ಮಳೆ ಆಗಿರೋ ಕಾರಣ ಆ ಕೆರೆ ತುಂಬಿರುತ್ತೆ, ಅದಕ್ಕೆ ಇಲ್ಲಿ ನೀರು ಬಂದಿದೆ. ನೀರು ಕುಡಿಯೋಣ, ಬಹಳ ಚೆನ್ನಾಗಿದೆ ನೀರು. ನಿಮ್ಗೊಂದು ಟಾಪ್ ವ್ಯೂ ತೋರಿಸ್ತೀನಿ ಇಲ್ಲಿಂದ. ವಿಡಿಯೋ ಇಷ್ಟ ಆದ್ರೆ like ಮಾಡಿ, ಶೇರ್ ಮಾಡಿ, subscribe ಮಾಡಿ. ಆಕ್ಚುಲಿ ಇಲ್ಲಿಂದ ನೀರು ಸ್ಟಾರ್ಟ್ ಆಗುತ್ತೆ ಇದು. ಇಲ್ಲಿಂದ ಹಿಡಿದು ನೋಡಿ ಇಲ್ಲಿ ಈ ತರ ನೀರು ಹರಿದು ಪೂರ್ತಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಕೂಡ ಸೃಷ್ಟಿಯಾಗಿ ಈ ಕೆರೆಗೆ ಸೇರ್ತದೆ ನೀರು. ನಿನ್ನೆ ರಾತ್ರಿ ಮಳೆ ಇದೆ, ಇದೆಲ್ಲ ಕಾರಣ. ಮೊದ್ಲಿಗೆ ಈ ಕೆರೆ ನೀರಿತ್ತಿಲ್ಲ, ಈ ನಿನ್ನೆ ರಾತ್ರಿ ಆಗಿರೋ ಕಾರಣ ಈ ಪೂರ್ತಿ ಕೆರೆ ತುಂಬಿದೆ. ಹ್ಮ್ ಇಲ್ಲಿಗೆ ಈ ವಿಡಿಯೋ ಇಷ್ಟ ಆದ್ರೆ like ಮಾಡಿ, ಶೇರ್ ಮಾಡಿ, subscribe ಮಾಡಿ. ಈ ಸುತ್ತಮುತ್ತ ಯಾರು ನೋಡ್ತಾ ಇದಾರೆ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಬಲದ್ಗೇರಿ ಮತ್ತೆ ಕಾಕ್ಬಾಳ ಹುಡುಗರು ಯಾರಾದ್ರೂ ಇದ್ರೆ ಶೇರ್ ಮಾಡಿ. ನಮ್ಮೂರ್ ಸುತ್ತಮುತ್ತ ಈ ತರ ನೇಚರ್ ಇದೆ ಅಂತ ಗೊತ್ತಾಗಲಿ ಜನಗಳಿಗೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Take care, bye bye.